ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಅಂದು ಮನೆಯಲ್ಲಿ ಪೂರ್ತಿ ನಿಶ್ಶಬ್ದ ಆವರಿಸಿತ್ತು. ಮನೆಯಲ್ಲಿ ಯಾರೊಬ್ಬರೂ ಇಲ್ಲವೇನೋ ಅನ್ನುವಷ್ಟು. ಆಗ ತಾನೇ ಶೂಟಿಂಗ್ ಮುಗಿಸಿ ಮನೆಗೆ ಬಂದ ಸಾಮ್ರಾಟ್ಗೆ ಮನೆ ಇಷ್ಟೊಂದು ಸೈಲೆಂಟ್ ಆಗಿರುವುದು ನೋಡಿ ಹುಬ್ಬು ಬೆಸೆದಿದ್ದ. ಕಾರಣ ಅವನ ಕುಟುಂಬದವರೆಲ್ಲರೂ ಈ ಮನೆಗೆ ಬಂದ ದಿನದಿಂದ ನಿಶಬ್ದ ಅನ್ನೋದರ ಅರ್ಥವೇ ಮರೆತು ಹೋಗಿತ್ತು. ಹಾಡು, ಹರಟೆ, ಮೋಜು, ಮಸ್ತಿ, ನಗುವಿನಿಂದ ತುಂಬಿದ್ದ ಮನೆ ಇಂದು ಸೈಲೆಂಟ್ ಇರೋದನ್ನು ನೋಡಿ ಆಶ್ಚರ್ಯ ಆಗಿತ್ತು. ಎಲ್ಲರೂ ಒಟ್ಟಿಗೆ ಹೊರಗೆ ಹೋಗಿರಬೇಕು ಎಂದುಕೊಂಡು ಒಳಗೆ ಬಂದ ಸಾಮ್ರಾಟ್ಗೆ ಲಿವಿಂಗ್ ಏರಿಯಾದಲ್ಲಿ ಗಂಭೀರವಾಗಿ ಕುಳಿತಿದ್ದ ಮನೆಯವರು ಕಾಣುತ್ತಿದ್ದ ಹಾಗೆ ಅವರ ಬಳಿಗೆ ಬಂದನು. ಅವರ ಹತ್ತಿರ ಬರುತ್ತಿದ್ದ ಹಾಗೆ ಅಲ್ಲಿ ಸಿರಿ ಹಾಗೂ ವೆಂಕಟಾಚಲ ಅವರು ಸೀರಿಯಸ್ ಆಗಿ ಚೆಸ್ ಆಡುತ್ತಿರುವುದು ಗೊತ್ತಾಗುತ್ತಿದ್ದ ಹಾಗೆ, ಓ ಇವತ್ತಿನ ಸೈಲೆಂಟ್ಗೆ ಇದು ಕಾರಣ ಎಂದುಕೊಂಡವನು ಸಿರಿಯ ಪಕ್ಕ ಬಂದು ಕುಳಿತನು. ಇನ್ನು ಉಳಿದವರು ಕೂಡ ಅವರಿಬ್ಬರ ಆಟವನ್ನು ನೋಡಿಕೊಂಡು ಕುಳಿತಿದ್ದರು. ಸಾಮ್ರಾಟ್ ಬಂದ ಕೂಡಲೇ ಅವನ ಕಡೆ ತಿರುಗಿದ ಸಿರಿ, ನೋಡಿ ಸಾಮ್ರಾಟ್, ತಾತ ಆಗ್ಲಿಂದ ನನ್ನ ಮೇಲೆ ಗೆಲ್ತಾನೇ ಇದ್ದಾರೆ. ಅವರ ಜೊತೆ ಮೂರು ಸಾರಿ ಆಡಿ ಮೂರು ಸಾರಿನೂ ಸೋತೆ ಗೊತ್ತಾ ಎಂದು ದೂರಿನ ಧ್ವನಿಯಲ್ಲಿ ಹೇಳಿದಳು. ನಿನ್ನ ಗಂಡ ಬಂದ ಅಂತ ಅವನ ಜೊತೆ ನನ್ನ ಗಂಡನ ಬಗ್ಗೆ ದೂರು ಹೇಳ್ತಾ ಇದ್ದೀಯಾ? ಇವರು ಹಳೆ ಹುಲಿ, ಇದುವರೆಗೂ ಇವರನ್ನು ಯಾರೂ ಸೋಲಿ ಸೋಲಿಸೋಕೆ ಆಗಿಲ್ಲ ಗೊತ್ತಾ ಎಂದು ವಿಶಾಲಮ್ಮ ಅವರು ತಮ್ಮ ಗಂಡನ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡಾಗ, ಸಾಕು ಸುಮ್ಮನಿರಿ ಅಜ್ಜಿ, ಮರಕ್ಕಿಂತ ಮರ ದೊಡ್ಡದಿರುತ್ತೆ. ಚೆಸ್ನಲ್ಲಿ ಚಾಂಪಿಯನ್ ಆಗಿರುವವರ ಜೊತೆ ಇದುವರೆಗೂ ತಾತ ಆಡಿರಲ್ಲ, ಬರೀ ನನ್ನಂಥ ಫ್ರೆಷರ್ ಜೊತೆ ಆಡಿ ಗೆದ್ದಿರಬೇಕಷ್ಟೆ. ಬೇಕಿದ್ರೆ ನನ್ನ ಗಂಡನ ಜೊತೆ ಆಡಿ ಗೆಲ್ಲೋಕೆ ಹೇಳಿ, ಆಗ ನಿಮ್ಮ ಮಾತನ್ನು ಒಪ್ಕೋತೀನಿ ಎಂದು ತಾನೇನು ಕಮ್ಮಿ ಇಲ್ಲ ಎನ್ನುವ ಹಾಗೆ ತನ್ನ ಗಂಡನನ್ನು ವಹಿಸಿಕೊಂಡು ಮಾತನಾಡಿದಳು ಸಿರಿ. ಆಗ ತಾನು ಕುಳಿತ ಜಾಗದಿಂದ ಎದ್ದು ನಿಂತ ಸಾಮ್ರಾಟ್, ಈಗ ನನಗೆ ಇಂಟ್ರೆಸ್ಟ್ ಇಲ್ಲ, ನಾನು ಹೋಗ್ತೀನಿ, ನೀವಾಡಿ ಎಂದು ಹೇಳಿ ಹೋಗೋಕೆ ಹೊರಟಾಗ, ನೋಡಿದ್ಯಾ, ಆಟ ಆಡೋಕ್ಕೂ ಮೊದಲು ಸೋತೆ ಎಂದು ಒಪ್ಪಿಕೊಂಡು ಹೋಗ್ತಾ ಇದ್ದಾನೆ ನಿನ್ನ ಗಂಡ ಎಂದು ಹೇಳಿ ನಕ್ಕರು ವಿಶಾಲಮ್ಮ.
ಅವರ ಮಾತು ಕೇಳಿ ಹುಸಿ ಮುನಿಸಿನಿಂದ ಸಾಮ್ರಾಟ್ ಬಳಿಗೆ ಬಂದ ಸಿರಿ, ಏನು ಸಾಮ್ರಾಟ್ ನೀವು, ನಾನು ಅಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದೀನಿ, ಆದರೂ ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇದ್ದೀರಲ್ಲ. ಅಜ್ಜಿ ನೋಡಿ ಹೇಗೆ ನಮ್ಮನ್ನು ಆಡ್ಕೊಂಡು ನಗ್ತಾ ಇದ್ದಾರೆ ಅಂತ. ಪ್ಲೀಸ್ ಸಾಮ್ರಾಟ್, ಒಂದೇ ಒಂದು ಮ್ಯಾಚ್ ಆಡಿ ಎಂದು ಗೋಗರೆದಳು. ಅದೆಲ್ಲ ಬೋರಿಂಗ್ ಕಣೇ, ಜೊತೆಗೆ ಟೈಮ್ ವೇಸ್ಟ್ ಎಂದು ನಿರಾಕರಿಸಿದಂತೆ ಹೇಳಿದಾಗ ಸಾಮ್ರಾಟ್ ಪ್ಲೀಸ್ ಎಂದು ಪುಟ್ಟ ಮಗುವಿನಂತೆ ರಾಗ ಎಳೆದಳು. ಅವಳು ಹಾಗೆ ಹೇಳಿದಾಗ ಅವಳ ಮೇಲೆ ಮುದ್ದುಕ್ಕಿತು ಸಾಮ್ರಾಟ್ಗೆ. ಒಮ್ಮೆ ಅವಳನ್ನು ನೋಡಿ ಮುಗುಳು ನಕ್ಕವನು, ಓಕೆ ಫೈನ್, ಆಡ್ತೀನಿ. ಇನ್ ಕೇಸ್ ನಾನೇನಾದರೂ ತಾತನ ಜೊತೆ ಆಡಿ ಗೆದ್ದರೆ ಆಗ ನನಗೇನು ಕೊಡ್ತೀಯಾ ಕೇಳಿದ ಹುಬ್ಬು ಹಾರಿಸಿ. ಆಗ ಸ್ವಲ್ಪ ಯೋಚಿಸಿದವಳು, ನೀವೇನು ಕೇಳಿದರೂ ಕೊಡ್ತೀನಿ. ಇದೇ ಮಾತು, ನಾನು ಏನು ಕೇಳಿದರೂ ಕೊಡಬೇಕು, ಆಮೇಲೆ ಮಾತಿಗೆ ತಪ್ಪೋ ಹಾಗಿಲ್ಲ ಎಂದಾಗ, ಆಯಿತು ನೀವೇನು ಕೇಳಿದರೂ ಕೊಡ್ತೀನಿ ಎಂದಳು. ನಂತರ ಸಾಮ್ರಾಟ್ ತಾತನ ಮುಂದೆ ಬಂದು ಕುಳಿತು ತನ್ನ ಕಡೆ ಇದ್ದ ಎಲ್ಲ ಪಾನ್ಗಳನ್ನು ಜೋಡಿಸಿ ಇಟ್ಟನು, ತಾನು ರೆಡಿ ಎನ್ನುವ ಹಾಗೆ. ಲೋ ಮೊಮ್ಮಗನೇ, ಈಗಲೇ ಹೇಳ್ತಾ ಇದ್ದೀನಿ, ಆಟದಿಂದ ಹಿಂದೆ ಸರಿದು ಬಿಡು, ಇಲ್ಲ ಅಂದರೆ ಎಲ್ಲರ ಮುಂದೆ ಮರ್ಯಾದೆ ಹೋಗುತ್ತೆ ಎಂದು ಮೀಸೆ ತಿರುಗಿಸಿ ಮೊಮ್ಮಗನಿಗೆ ಎಚ್ಚರಿಕೆ ಕೊಟ್ಟರು. ಆಟ ಆಡೋಕ್ಕೂ ಮೊದಲೇ ಸೋಲನ್ನು ಒಪ್ಪಿಕೊಳ್ಳೋ ಜಾಯಮಾನ ನನ್ನದಲ್ಲ. ಮೊದಲು ಆಟ ಆಡಿ ಆಮೇಲೆ ಗೆಲ್ಲೋರು ಯಾರು ಸೋಲೋರು ಯಾರು ಅನ್ನೋದು ಗೊತ್ತಾಗುತ್ತೆ ಎಂದಾಗ ವೆಂಕಟಾಚಲ ಅವರು ಕೂಡ ಸರಿ ಎಂದು ಕುಳಿತುಕೊಂಡರು. ಆಟ ಶುರುವಾದ ಬಳಿಕ ಮತ್ತೆ ಮನೆಯ ಪೂರ್ತಿ ನಿಶಬ್ದ ಆವರಿಸಿತು. ಎಲ್ಲರೂ ಕೂಡ ತಾತ ಮೊಮ್ಮಗನ ಆಟವನ್ನು ಸೀರಿಯಸ್ ಆಗಿ ಕುಳಿತು ನೋಡೋಕೆ ಶುರು ಮಾಡಿದರು. ಎರಡು ನಿಮಿಷ ವೆಂಕಟಾಚಲ ಅವರ ಜೊತೆ ಚೆಸ್ ಆಡಿದಾಗಲೇ ಸಾಮ್ರಾಟ್ ಅವರ ಪ್ರತಿಯೊಂದು ಮೂವ್ ಕೂಡ ಎಷ್ಟು ಪರ್ಫೆಕ್ಟ್ ಆಗಿದೆ ಅನ್ನೋದು ಗೊತ್ತಾಗಿತ್ತು. ಐದು ನಿಮಿಷ ಕಳೆದಿರಬಹುದು. ಆಗ ಸಾಮ್ರಾಟ್, ಇದೇನಿದು ಹೀಗಾಡ್ತಾ ಇದ್ದೀರಲ್ಲ, ತಾತ ಆಗಲೇ ನಿಮ್ಮ ಪಾನ್ಗಳನ್ನೆಲ್ಲ ಒಡೆದು ಹಾಕಿದ್ದಾರೆ, ಇನ್ನು ನಿಮ್ಮ ಹತ್ರ ಇರೋದು ಏಯ್ಟ್ ಪಾನ್ಸ್ ಅಷ್ಟೇ ಎಂದಳು ಬೇಸರದಲ್ಲಿ. ನಮ್ಮ ಹತ್ತಿರ ಪಾನ್ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಕಣೆ, ಕೊನೆಯಲ್ಲಿ ಯಾರು ಗೆಲ್ತಾರೆ ಅನ್ನೋದು ಇಂಪಾರ್ಟೆಂಟ್ ಎಂದು ಹೇಳಿ ಆಟ ಮುಂದುವರೆಸಿದ. ಅಷ್ಟರಲ್ಲೇ ಚೆಕ್ ಎಂದು ಸಾಮ್ರಾಟ್ನ ರಾಜನ ಹತ್ತಿರ ತಮ್ಮ ರಾಣಿ ತಂದು ಇಟ್ಟು ಚೆಕ್ ಎಂದು ಮತ್ತೊಮ್ಮೆ ಹೇಳಿದರು ತಾತ. ನೋಡಿ, ತಾತ ಆಗ್ಲಿಂದ ಚೆಕ್ ಕೊಡ್ತಾನೇ ಇದ್ದಾರೆ, ನೀವು ಮಾತ್ರ ಒಂದು ಸಾರಿನೂ ತಾತನಿಗೆ ಚೆಕ್ ಕೊಡಲಿಲ್ಲ ಎಂದಳು ದೂರಿನ ಧ್ವನಿಯಲ್ಲಿ. ಲೇ ಸಿರಿ, ಈ ಥರ ಮಧ್ಯ ಮಧ್ಯದಲ್ಲಿ ಮಾತಾಡಿ ಡಿಸ್ಟರ್ಬ್ ಮಾಡಿದರೆ ನಾನು ಹೇಗೆ ಆಡಲಿ? ಕೊಟ್ಟಿರೋದು ಚೆಕ್ ಅಷ್ಟೇ, ಚೆಕ್ಮೇಟ್ ಇನ್ನೂ ಆಗಿಲ್ಲ, ಸ್ವಲ್ಪ ಸುಮ್ಮನೆ ಕೂರು ಎಂದು ಗದರಿದಂತೆ ಹೇಳಿದಾಗ ಮುಖ ಊದಿಸಿಕೊಂಡೇ ಸುಮ್ಮನೆ ಕುಳಿತಳು.
ಸಿರಿ, ಆಟ ಮುಗಿಯೋವರೆಗೂ ಗೆಲ್ಲೋರ್ಯಾರು ಅಂತ ಡಿಸೈಡ್ ಮಾಡೋಕೆ ಆಗಲ್ಲಮ್ಮ, ನೋಡೋಣ ಸ್ವಲ್ಪ ಹೊತ್ತು ಕಾಯಿ ಎಂದು ವಸುಂಧರಾ ಅವರು ಕೂಡ ಹೇಳಿದರು. ಮತ್ತೂ ಎರಡು ನಿಮಿಷದ ಬಳಿಕ ತನ್ನ ಕುದುರೆಯನ್ನು ತಾತನ ರಾಜನ ಹತ್ತಿರ ತಂದು ನಿಲ್ಲಿಸಿ ನೇರವಾಗಿ ಚೆಕ್ಮೇಟ್ ಎಂದು ಒಂದು ಆಟಿಟ್ಯೂಡ್ನಿಂದ ಹೇಳಿ ತಾನು ಕುಳಿತಿದ್ದ ಕುರ್ಚಿಯ ಹಿಂದೆ ಒರಗಿದನು ಸಾಮ್ರಾಟ್. ತಾತನ ರಾಜ ತಪ್ಪಿಸಿಕೊಳ್ಳಲು ಇನ್ನೆಲ್ಲಿಯೂ ಆಗದ ರೀತಿ ಅವರನ್ನು ಸೋಲಿಸಿದ್ದ ಸಾಮ್ರಾಟ್. ಮೊಮ್ಮಗನ ಬುದ್ಧಿವಂತಿಕೆಯನ್ನು ಸ್ವತಃ ತಾತನೇ ಮೆಚ್ಚಿಕೊಂಡು ಹೊಗಳಿದರು. ಭೇಷ್ ಕಣೋ ಮೊಮ್ಮಗನೇ, ನಿನಗೆ ಸಾಮ್ರಾಟ್ ಅಂತ ಹೆಸರಿಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಬಿಡು. ಕೊನೆಗೂ ನಿನ್ನ ಸಾಮ್ರಾಜ್ಯನ ಉಳಿಸಿಕೊಂಡು ಬಿಟ್ಟೆ ಎಂದರ ಎಂದವರ ಮಾತಿಗೆ ಮುಗುಳು ನಕ್ಕವನು ಆಗ ತಾನು ಕುಳಿತ ಜಾಗದಿಂದ ಎದ್ದು ನಿಂತವನು, ಎಲ್ಲದಕ್ಕೂ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಕಣೆ, ಮೊದಲು ಅದನ್ನು ಕಲ್ತ್ಕೊ ಎಂದು ಸಿರಿಗೆ ಹೇಳಿ ತನ್ನ ರೂಮಿನ ಕಡೆ ಹೊರಟ ಸಾಮ್ರಾಟ್. ಏನು ನನಗೆ ತಾಳ್ಮೆ ಕಮ್ಮಿ ಅಂತ ಹೇಳಿ ಹೋಗಿದ್ದ ಇವರು, ಹಾಗಿದ್ರೆ ಮದುವೆ ಆದ ಹೊಸತರಲ್ಲಿ ಶಾರ್ಟ್ ಟೆಂಪರ್ ಥರ ನಾನೇ ಆಡ್ತಾ ಇದ್ನಾ ಎಂದು ಮೂತಿ ತಿರುವಿ ಬೈದುಕೊಂಡು ಅಡುಗೆ ಮನೆಗೆ ಹೋದಳು ಎಲ್ಲರಿಗೂ ಕಾಫಿ ಮಾಡಲು. ಸಾಮ್ರಾಟ್ ಫ್ರೆಶ್ ಆಗಿ ಬರೋ ಅಷ್ಟರಲ್ಲಿ ರೂಮಿಗೆ ಕಾಫಿ ಹಿಡಿದು ಬಂದ ಸಿರಿ, ಸಾಮ್ರಾಟ್ ಕಾಫಿ ತಗೊಳ್ಳಿ ಎಂದು ಅವನ ಮುಂದೆ ಹಿಡಿದಳು. ಟವಲ್ನಲ್ಲಿ ಮುಖ ಒರೆಸಿಕೊಳ್ಳುತ್ತಿದ್ದವನು, ಅಲ್ಲೇ ಟೇಬಲ್ ಮೇಲೆ ಇಡು ಎಂದು ಹೇಳಿದವನ ಮಾತಿಗೆ ಟೇಬಲ್ ಮೇಲೆ ಕಾಫಿ ಕಪ್ ಇಟ್ಟು ರೂಮ್ನಿಂದ ಹೊರಗೆ ಹೊರಟವಳನ್ನು ನೋಡಿ ಎಲ್ಲಿಗೆ ಹೋಗ್ತಾ ಇದ್ದೀಯಾ ಕೇಳಿದ. ಕಾಫಿ ಆದ ತಕ್ಷಣ ಮೊದಲು ನಿಮಗೆ ತಂದಿದ್ದು, ಇನ್ನೂ ಮನೆಯವರಿಗ್ಯಾರಿಗೂ ಕೊಟ್ಟಿಲ್ಲ, ಎಲ್ಲರಿಗೂ ಕೊಟ್ಟು ಬರ್ತೀನಿ ರೀ ಎಂದವಳ ಮಾತು ಕೇಳಿ, ಮೊದಲು ನಾನು ಚೆಸ್ನಲ್ಲಿ ಗೆದ್ದರೆ ನಾನು ಕೇಳಿದ್ದನ್ನು ಕೊಡ್ತೀನಿ ಅಂದಿದ್ದಲ್ಲ, ಅದನ್ನು ಕೊಟ್ಟು ಹೋಗು ಎಂದನು. ಅದಕ್ಕೆ ಈಗೇನು ಅರ್ಜೆಂಟು, ಆಮೇಲೆ ಅದರ ಬಗ್ಗೆ ಮಾತನಾಡಿದರೆ ಆಯಿತು ಬಿಡಿ ಎಂದವಳನ್ನು ಕೂಡಲೇ ಹಿಡಿದುಕೊಂಡವನು, ಅದೆಲ್ಲ ನನಗೆ ಗೊತ್ತಿಲ್ಲ, ಈಗಲೇ ಕೊಟ್ಟು ಆಮೇಲೆ ನೀನು ಎಲ್ಲಿಗಾದರೂ ಹೋಗು ಎಂದವನ ಮಾತಿಗೆ ಹುಬ್ಬು ಬೆಸೆದವಳು, ಸಾಮ್ರಾಟ್ ಏನಾಗಿದೆ ನಿಮಗೆ, ಯಾಕೆ ಚಿಕ್ಕ ಮಕ್ಕಳ ಹಾಗೆ ಆಡ್ತಾ ಇದ್ದೀರಾ? ಅಷ್ಟಕ್ಕೂ ನಿಮ್ಮ ಹತ್ತಿರ ಇಲ್ಲದೇ ಇರೋದು ನನ್ನ ಹತ್ತಿರ ಏನಿದೆ, ಏನು ಬೇಕೋ ಅದನ್ನು ನೀವೇ ತಗೋಬಹುದು ಎಂದಳು. ಇಲ್ಲ ಕಣೆ, ಅದನ್ನು ನಾನು ತಗೊಳ್ಳೋಕೆ ಆಗಲ್ಲ, ನೀನು ಕೊಟ್ಟರೇನೇ ನನಗೆ ತಗೊಳ್ಳೋಕೆ ಸಾಧ್ಯ. ಅವನ ಮಾತು ಕೇಳಿ ವಿಚಿತ್ರವಾಗಿ ಅವನನ್ನೇ ದಿಟ್ಟಿಸಿದವಳು, ಸರಿ ಬೇಗ ಅದೇನು ಬೇಕು ಅಂತ ಹೇಳಿ ಎಂದು ಅವಸರ ಮಾಡಿದವಳನ್ನು ಹತ್ತಿರ ಎಳೆದುಕೊಂಡು, ಕಿಸ್ ಬೇಕು ಎಂದನು ಕಣ್ಣು ಹೊಡೆದು. ಅವನ ಮಾತು ಕೇಳಿ ಹಣೆ ಚಚ್ಚಿಕೊಂಡವಳು, ಸಾಮ್ರಾಟ್ ನಾನೇನೋ ಸೀರಿಯಸ್ ಆಗಿ ಕೇಳ್ತೀರಾ ಅಂದ್ಕೊಂಡ್ರೆ ನೀವೊಳ್ಳೆ, ಬಿಡಿ ನನ್ನ ಎಂದು ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ. ನಾನು ಸೀರಿಯಸ್ ಆಗೇ ಕೇಳಿದ್ದು ಕಣೆ, ಜಸ್ಟ್ ಒಂದು ಕಿಸ್ ತಾನೇ ಕೊಟ್ಟು ಹೋಗು ಎಂದನು ಅವಳ ಮೇಲಿನ ಹಿಡಿತವನ್ನು ಮತ್ತಷ್ಟು ಜಾಸ್ತಿ ಮಾಡುತ್ತಾ. ಅಷ್ಟರಲ್ಲೇ ಕೆಳಗಿನಿಂದ ವಸುಂಧರಾ ಅವರು ಸಿರಿಯನ್ನು ಕೂಗೋದು ಕೇಳಿಸಿತು. ಆಗ ಗಾಬರಿಯಾದವಳು, ಅಯ್ಯೋ ಸಾಮ್ರಾಟ್ ಅಮ್ಮ ಕರೀತಿದ್ದಾರೆ ಬಿಡಿ ನನ್ನ ಎಂದು ಕೊಸರಾಡುತ್ತಾಳೆ. ಹ್ಞೂ ನೀನು ಕೊಡೋವರೆಗೂ ನಾನು ಬಿಡಲ್ಲ ಎಂದು ಪಟ್ಟು ಬಿಡದ ರೀತಿ ಹೇಳಿದಾಗ ಕಣ್ಣು ತೇಲಿಸಿದ ಸಿರಿ ಅವನ ಕೆನ್ನೆಗೆ ಮುತ್ತು ಕೊಟ್ಟು, ಹ್ಞೂ ಕೊಟ್ಟೆ ತಾನೆ, ಈಗಲಾದರೂ ಬಿಡಿ ಎಂದಳು ಬಿರುಸಾಗಿ. ಅಷ್ಟರಲ್ಲಿ ವಸುಂಧರಾ ಅವರು ಮತ್ತೊಮ್ಮೆ ಕೂಗಿದಾಗ, ಹಾಂ ಬಂದೆ ಅಮ್ಮ ಎಂದು ಅಲ್ಲಿಂದಲೇ ಕೂಗಿದಳು. ಯಾಕೋ ಆ ಕಿಸ್ನಲ್ಲಿ ಫೀಲೇ ಇರಲಿಲ್ಲ ಕಣೆ, ಅದು ಬೇಡ, ಈ ಸಾರಿ ಫೀಲ್ ಬರೋ ಹಾಗೆ ಬೇರೆ ಕೊಡು ಎಂದವನ ಮಾತಿಗೆ ಈ ಬಾರಿ ಕೋಪ ಬಂದಿತ್ತು ಅವಳಿಗೆ. ಫೀಲ್ ಬರಲಿಲ್ಲ ಅಂದರೆ ಅದಕ್ಕೆ ನಾನೇನು ಮಾಡಲಿ, ನೀವು ಫೀಲ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ನನ್ನ ತಪ್ಪಲ್ಲ, ಸುಮ್ಮನೆ ಬಿಡಿ ಸಾಮ್ರಾಟ್ ಎಂದಳು. ನೋ ನೋ ನೋ, ಇನ್ನೊಂದು ಸಾರಿ ಫೀಲ್ ಬರೋ ಹಾಗೆ ನಿಧಾನವಾಗಿ ಕೊಡು ಎಂದವನ ಮಾತು ಕೇಳಿ ಅಳೋದೊಂದೇ ಬಾಕಿಯವಳು. ಸಾಮ್ರಾಟ್ ಎಂದು ರಾಗ ಎಳೆದವಳನ್ನು ನೋಡಿ, ಓಕೆ ನಾನೇ ತೋರಿಸ್ತೀನಿರು ಎಂದವನು ಅವಳನ್ನು ಬಿಟ್ಟು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಇನ್ನೇನು ಅವಳ ಮುಖದ ಬಳಿ ಬಾಗಬೇಕು ಅಷ್ಟರಲ್ಲಿ ಅವನನ್ನು ಜೋರಾಗಿ ಹಿಂದೆ ತಳ್ಳಿ, ಈಗ ಒಬ್ಬೊಬ್ಬರೇ ಫೀಲ್ ಮಾಡಿ ಎಂದು ಹೇಳುತ್ತಾ ಕೆಳಗೆ ಓಡಿದಳು. ಈಗ ತಪ್ಪಿಸಿಕೊಂಡಿರಬಹುದು, ಆದರೆ ರಾತ್ರಿ ಎಲ್ಲಿಗೆ ಹೋಗ್ತೀಯಾ, ಆಗಲಾದರೂ ಸಿಕ್ಕೇ ಸಿಗ್ತೀಯ ಎಂದುಕೊಂಡು ನಕ್ಕು ಸುಮ್ಮನಾದನು ಸಾಮ್ರಾಟ್. ಮುಂದುವರೆಯುವುದು.